ಈ ವಿಡಿಯೋದಲ್ಲಿ ನಾನು ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಹನ್ನೆರಡು ಅಳತೆಗಳು, ತೂಕದ ಅಳತೆಗಳು, ಅದರೊಳಗ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡನ್ನ ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ಬೇಸಿಕ್ ಕಾನ್ಸೆಪ್ಟ್ ಅನ್ನು ನೋಡಿ. ಇಲ್ಲಿ ತೂಕದ ಸಂಕಲನ ಮಾಡ್ಬೇಕಂದ್ರ ಕಿಲೋಗ್ರಾಮ್ ಅನ್ನ ಕಿಲೋಗ್ರಾಮ್ಗೆ ಕೂಡಿಸ್ಬೇಕು, ಗ್ರಾಮ್ ಅನ್ನ ಗ್ರಾಮ್ಗೆ ಕೂಡಿಸ್ಬೇಕು ಅನ್ನುವ ಕಾನ್ಸೆಪ್ಟ್ ಇದು. ಗ್ರಾಮ್ ಅನ್ನ ಗ್ರಾಮ್ಗೆ, ಕಿಲೋಗ್ರಾಮ್ ಅನ್ನ ಕಿಲೋಗ್ರಾಮ್ಗೆ ಕೂಡಿಸ್ಬೇಕು. ಇಲ್ಲ ಅಂದ್ರ ಕಿಲೋಗ್ರಾಮ್ ಅನ್ನ ಗ್ರಾಮ್ನಲ್ಲಿ ಪರಿವರ್ತನೆ ಮಾಡಿಕೊಂಡು ಎಲ್ಲವನ್ನ ಕೂಡಿಸಿದ್ರ ನಡೆಯುತ್ತ. ಈ ರೀತಿ ಮಾಡ್ಬೇಕು ಅನ್ನೋದು ಈ ವಿಡಿಯೋ ಅಂದ್ರ ಈ ಅಭ್ಯಾಸದ ಕಾನ್ಸೆಪ್ಟ್. ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು. ಅದಕ್ಕೆ ಮೊದಲ ಈ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಒನ್, ಮುಂದಿನವುಗಳನ್ನು ಕೂಡಿ. ಎರಡು ಪ್ಲಸ್ ಎಂಟು ಅಂದ್ರೆ ಹತ್ತು, ಸೊನ್ನೆ ಎಲ್ಲ ಬಂತು ಒಂದು, ನಾಲ್ಕು ಐದು ಒಂಬತ್ತು ಒಂಬತ್ತು ಒಂದು ಹತ್ತು, ನೂರು ಕಿ ಗ್ರಾಮ್ ಕಿ ಗ್ರಾಮ್ ಮಾನಗಳನ್ನು ಬರೀಬೇಕು. ನೋಡ್ರಿ, ಸೊನ್ನೆ ಪ್ಲಸ್ ಐದು ಅಂತಂದ್ರ ಐದು, ಎರಡು ಪ್ಲಸ್ ನಾಲ್ಕು ಅಂದ್ರ ಆರು, ಇದು ಒಂದು, ಒಂದೂರ ಅರವತ್ತೈದು ಕಿಲೋಗ್ರಾಮ್. ಇದು ನೋಡಿ, ಜೀರೋ ಪ್ಲಸ್ ಜೀರೋ ಜೀರೋ, ಐದು ಪ್ಲಸ್ ನಾಲ್ಕು ಅಂದ್ರ ಒಂಬತ್ತು, ಒಂದು ಪ್ಲಸ್ ಎರಡು ಅಂದ್ರ ಮೂರು, ಮೂರ್ನೂರ ತೊಂಬತ್ತು ಕಿಲೋಗ್ರಾಮ್. ಇಲ್ಲಿ ನೋಡಿ, ಕಿಲೋಗ್ರಾಮ್ ಕೊಟ್ರ, ಇಲ್ಲೇ ಗ್ರಾಮ್ ಕೊಟ್ರ. ಆರು ಐದು ಹನ್ನೊಂದು, ಹನ್ನೊಂದಕ್ಕ ಒಂದು ಎಲ್ಲ ಬಂತು ಒಂದು, ಎರಡು ನಾಲ್ಕು ಆರು, ಆರು ಒಂದು ಏಳು, ಒಂದು ಎರಡು ಮೂರು.
ಏಳು ಒಂಬತ್ತು ಹದಿನಾರು, ಹದಿನಾರಕ್ಕೆ ಆರು ಕೆಲವೊಂದು ಒಂದು, ಐದು ಮೂರು ಎಂಟು, ಎಂಟು ಒಂದು ಒಂಬತ್ತು, ಒಂಬತ್ತು ತೊಂಬತ್ತಾರು ಕಿಲೋಗ್ರಾಂ ಮೂರುನೂರ ಎಪ್ಪತ್ತೊಂದು ಗ್ರಾಂ. ಇದು ನೋಡಿ, ಜೀರೋ ಪ್ಲಸ್ ಆರು ಅಂತಂದ್ರ ಆರು, ನಾಲ್ಕು ಪ್ಲಸ್ ಎರಡು ಅಂದ್ರ ಆರು, ಎರಡು ಪ್ಲಸ್ ಒಂದು ಅಂದ್ರ ಮೂರು, ಆರು ಏಳು ಹದಿಮೂರು, ಹದಿಮೂರಕ್ಕೆ ಮೂರು ಕೈಲ ಬಂತು ಒಂದು, ಮೂರು ಎರಡು ಐದು, ಐದು ಒಂದು ಆರು, ಒಂದಕ್ಕ ಒಂದು, ಒಂದೂರ ಅರವತ್ಮೂರು ಕಿಲೋಗ್ರಾಂ ಮೂರ್ನೂರ ಅರವತ್ತಾರು ಗ್ರಾಂ. ಇಲ್ಲಿ ನೋಡಿ, ಇಲ್ಲಿ ಏನಿಲ್ಲ ಅಂದ್ರ ಸೊನ್ನೆ ಇರುತ್ತ, ಬಿಡಿ ಸ್ಥಾನದೊಳಗ ಐತಿದು. ಸೊನ್ನೆ ಸೊನ್ನೆ ಪ್ಲಸ್ ಆರು ಅಂತಂದ್ರ ಆರು, ಆರು ಆರು, ಆರು ಪ್ಲಸ್ ಸೊನ್ನೆ ಅಂದ್ರ ಸೊನ್ನೆ, ಆರು, ಮೂರು ಪ್ಲಸ್ ಸೊನ್ನೆ ಅಂದ್ರ ಮೂರು. ನೆಕ್ಸ್ಟ್ ನಾಲ್ಕು ಪ್ಲಸ್ ಎರಡು ಆರು, ಎರಡು ಪ್ಲಸ್ ಒಂದು ಮೂರು, ಮೂರು ಪ್ಲಸ್ ಒಂದು ನಾಲ್ಕು, ನಾಲ್ಕುನೂರ ಮೂವತ್ತಾರು ಕಿಲೋಗ್ರಾಂ ಮೂರ್ನೂರ ಅರವತ್ತಾರು ಗ್ರಾಂ. ಎರಡನೇದ್ದು, ಮುಂದಿನ ಲೆಕ್ಕಗಳನ್ನ ಬಿಡಿಸು. ಅನಿಲ್ನ ತೂಕ ನಲವತ್ತೈದು ಕಿಲೋಗ್ರಾಂ, ಅಸ್ಲಾಂ ಅವನಿಗಿಂತ ಮೂರು ಕಿಲೋಗ್ರಾಂ ಹೆಚ್ಚು ತೂಕ ಇದ್ದಾನೆ. ಅಸ್ಲಾಂನ ತೂಕವೆಷ್ಟು? ಇಲ್ಲಿ ಕೇಳ್ತಾ ಇರೋದು ಅಸ್ಲಾಮನ್ ತೂಕ ಮಾತ್ರ. ಅಂದ್ರ ಅವನ್ಕಿಂತ ಅವನ್ ಎಷ್ಟು ಹೆಚ್ಚದನ? ಮೂರು. ನಲವತ್ತೈದು ಕಿಲೋಗ್ರಾಂ ಅದಾನ. ಯಾರು? ಅನಿಲ್. ಅವನ್ಕಿಂತ ಇವನು ಎಷ್ಟು ಹೆಚ್ಚಿಗೆ ಅದಾನ? ಮೂರು ಪ್ಲಸ್ ಮೂರನ್ನ ಕೂಡಿಸಿದ್ರ ಐದು ಪ್ಲಸ್ ಮೂರು ಅಂದ್ರ ಎಂಟು, ನಾಲ್ಕು ಪ್ಲಸ್ ಸೊನ್ನೆ ಅಂದ್ರ ನಾಲ್ಕು ಪ್ಲಸ್ ಸೊನ್ನೆ ಅಂದ್ರ ನಾಲ್ಕು, ನಲವತ್ತೆಂಟು ಕಿಲೋಗ್ರಾಂ. ಎರಡನೇ ಲೆಕ್ಕ ನೋಡಿ. ಒಂದು ರೀನಾ ಒಂದು ಸಮಾರಂಭಕ್ಕೆ ಹತ್ತು ಕಿಲೋಗ್ರಾಂ ಮಾವು, ಹದಿನೈದು ಕಿಲೋಗ್ರಾಂ ಸೇಬು ಮತ್ತು ಹನ್ನೆರಡು ಕಿಲೋಗ್ರಾಂ ಮೋಸಂಬಿ ಹಣ್ಣು ಕೊಂಡಳು. ಅವಳು ಕೊಂಡ್ ಅವಳು ಕೊಂಡು ಅವಳು ಕೊಂಡ ಹಣ್ಣಿನ ಒಟ್ಟು ತೂಕ ಎಷ್ಟು? ಹಣ್ಣಿನ ಒಟ್ಟು ತೂಕ ಕೇಳ್ಯಾರ. ಅಂದ್ರ ಹತ್ತು ಕಿಲೋಗ್ರಾಂ, ಹತ್ತು ಕಿಗ್ರಾಂ ಮಾವು ಎಲ್ಲವನ್ನ ಕೂಡಿಸ್ಬೇಕು ಅಂತ. ಹತ್ತು ಕಿಗ್ರಾಂ, ಹದಿನೈದು ಕಿಗ್ರಾಂ ಸೇಬು, ಹನ್ನೆರಡು ಕಿಲೋಗ್ರಾಂ ಮೋಸಂಬಿ ಮೋಸಂಬಿ ಎಲ್ಲವನ್ನು ಕೂಡಿಸ್ಬಿಡ್ರಿ, ಬರೋದ ಉತ್ತರ. ಐದು ಎರಡು ಏಳು, ಒಂದು ಪ್ಲಸ್ ಒಂದು ಎರಡು, ಎರಡು ಪ್ಲಸ್ ಒಂದು ಮೂರು, ಮೂವತ್ತ ಮೂವತ್ತೇಳು ಕಿಲೋಗ್ರಾಂ. ನೆಕ್ಸ್ಟ್, ಸಿಹಿ ಅಂಗಡಿಯ ಸಿಹಿ ಅಂಗಡಿಯು ಸಿಹಿ ಅಂಗಡಿಯ ವ್ಯಾಪಾರಿ ಬೆಳಗ್ಗೆ ಮೂರು ಕಿಲೋಗ್ರಾಂ ಎರಡು ನೂರು ಕಿಲೋ ಎರಡು ನೂರು ಗ್ರಾಂ, ಮಧ್ಯಾಹ್ನ ಆರು ಕಿಲೋಗ್ರಾಂ ಆರುನೂರು ಗ್ರಾಂ ಸಿಹಿ ಸಿಹಿ ಮಾರುತ್ತಾನೆ. ಅವನು ಮಾರಿದ ಸಿಹಿಯ ಒಟ್ಟು ತೂಕ ಎಷ್ಟು ಅಂತ ಕೇಳ. ಅಂದ್ರ ಬೆಳಗ್ಗೆ ಮಾಡಿದ್ದು ಮತ್ತು ಮಧ್ಯಾಹ್ನ ಮಾಡಿದ್ದು ಎರಡನ್ನ ಕೂಡಿಸಿದ್ರ ಬರುವುದು ಉತ್ತರ. ಮೂರು ಕಿಲೋಗ್ರಾಂ ಎರಡು ನೂರು ಗ್ರಾಂ ಯಾವಾಗ ಬೆಳಗ್ಗೆ ಮಾಡಿದ, ಆರು ಕಿಲೋಗ್ರಾಂ ಆರುನೂರು ಗ್ರಾಮ್ ಅನ್ನ ಮಧ್ಯಾಹ್ನ ಮಾಡಿದ, ಒಟ್ಟು ಎಷ್ಟು ಅಂತ ಕೇಳ್ಯಾರ. ನೋಡ್ರಿ, ಸೊನ್ನೆ ಪ್ಲಸ್ ಸೊನ್ನೆ ಅಂದ್ರ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಅಂದ್ರ ಸೊನ್ನೆ, ಎರಡು ಆರು ಎಂಟು, ಮೂರು ಆರು ಒಂಬತ್ತು, ಒಂಬತ್ತು ಕಿಲೋಗ್ರಾಂ ಎಂಟುನೂರು ಗ್ರಾಂ. ನಾಲ್ಕನೇದು, ಹೂ ಮಾರುವವನ ಬಳಿ ಏಳು ಕಿಲೋಗ್ರಾಂ ಮೂರ್ನೂರು ಗ್ರಾಂ ಮಲ್ಲಿಗೆ ಮೊಗ್ಗು, ಐದು ಕಿಲೋಗ್ರಾಂ ನಾಲ್ಕುನೂರ ಐವತ್ತು ಗ್ರಾಂ ಗುಲಾಬಿ ಮತ್ತು ಹತ್ತು ಕಿಲೋಗ್ರಾಂ ಸೇವಂತಿಗೆ ಹೂ ಇದೆ. ಅವನ ಬಳಿ ಇರುವ ಹೂವಿನ ಒಟ್ಟು ತೂಕವೆಷ್ಟು? ಎಲ್ಲವನ್ನ ಕೂಡಿಸ್ಬೇಕು ಅಂತ. ಒಟ್ಟು ಬೇಕಂದ್ರ ಎಲ್ಲವನ್ನು ಕೂಡಿಸು. ಏಳು ಕಿಲೋಗ್ರಾಂ ಮೂರ್ನೂರು ಗ್ರಾಂ ಮಲ್ಲಿಗೆ ಮೊಗ್ಗು, ನೆಕ್ಸ್ಟ್ ಐದು ಕಿಲೋಗ್ರಾಂ ನಾಲ್ಕುನೂರ ಐವತ್ತು ಗ್ರಾಂ ಗುಲಾಬಿ, ಮತ್ತು ಹತ್ತು ಕಿಲೋಗ್ರಾಂ ಸೇವಂತಿಗೆ, ಹತ್ತು ಕಿಗ್ರಾಂ ಹತ್ತು ಕಿಗ್ರಾಂ ಸೊನ್ನೆ ಗ್ರಾಂ ಸೇವಂತಿಗೆ ಐತಿ. ನೋಡಿ, ಇವೆಲ್ಲ ಬಿಡಿ ಸ್ಥಾನದಾಗಳದಾವು. ಇದು ಯಾವುದು ಸೇವಂತಿಗೆ ಮಾತ್ರ ಹತ್ತರ ಸ್ಥಾನದೊಳಗ ಐತಿ, ಹತ್ತು ಐತಿ. ಆದ್ರಿಂದ ಇಲ್ಲಿ ಏನ್ ಮಾಡ್ತೀನಿ, ಹತ್ತರ ಸ್ಥಾನಕ್ಕೆ ಸೊನ್ನೆ ಕೊಡ್ತೈತಿ. ಸೊನ್ನೆ ಕೊಟ್ರ ಲೆಕ್ಕ ಮಾಡಕ್ ಈಜಿ ಆಗುತ್ತ ಅಂತ. ಸೊನ್ನೆ ಸೊನ್ನೆ ಪ್ಲಸ್ ಐದು ಅಂದ್ರ ಐದು, ಮೂರು ನಾಲ್ಕು ಏಳು, ಏಳು ಐದು ಹನ್ನೆರಡು, ಹನ್ನೆರಡಕ್ಕೆ ಎರಡು ಎಲ್ಲ ಬಂತು ಒಂದು, ಒಂದು ಒಂದು ಎರಡು, ಇಪ್ಪತ್ ಇಪ್ಪತ್ತೆರಡು ಕಿಲೋಗ್ರಾಂ ಏಳ್ನೂರ ಐವತ್ತು ಗ್ರಾಂ ಅವನಲ್ಲಿರುವ ಒಟ್ಟು ತೂಕ, ಒಟ್ಟು ಹೂವಿನ ತೂಕ ಇಪ್ಪತ್ತೆರಡು ಕಿಲೋಗ್ರಾಂ ಏಳ್ನೂರ ಐವತ್ತು ಗ್ರಾಂ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರ ಲೈಕ್ ಮಾಡಿ. ನೀವಿನ್ನೂ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನೀವು ಪಡೆಯುತ್ತೀರಿ. ಧನ್ಯವಾದಗಳು.